ಗ್ಯಾರಂಟಿ ಸರ್ಕಾರ ಅಂತ ಹೆಸರಿದೆ ಅದಕ್ಕೆ. ಅಂದರೆ ಗ್ಯಾರಂಟಿಗಳು ಒಳ್ಳೇದಲ್ಲ ಅಂತ ನನ್ನ ಅಭಿಪ್ರಾಯ.
ಒಂದು ಕುಟುಂಬಕ್ಕೆ ಒಂದು ಲಕ್ಷ ಹಾಕ್ತೀವಿ, ಹೊಳ್ಳಿ ಒಂದು ಏನೋ ಯುವಕರಿಗೆ ಒಂದು ಲಕ್ಷ ಹಾಕ್ತೀವಿ ವರ್ಷಕ್ಕೆ ಅನ್ನೋ ಅಂತಾರೆ. ಇದ್ರ ಬಗ್ಗೆ ನಿಮ್ಗೆ ಏನು ಹೇಳ್ಬೇಕು ಅನ್ಸುತ್ತೆ?
ಅದು ಆ ಲೆಕ್ಕಾಚಾರ ನೋಡಿದ್ರೆ ಅವ್ರು ಇಂಡಿಯನ್ ಮಾರ್ತಾರಂತ ಲೆಕ್ಕ.
ರಾಹುಲ್ ಗಾಂಧಿ ಆದ್ರೆ ಬೇಷ್.
ಯಾಕೆ ಕಾರಣಕ್ಕೆ ರಾಹುಲ್ ಗಾಂಧಿ ಅವರ?
ಏನಿಲ್ಲ, ಅನುಕೂಲ ಮಾಡಿಕೊಟ್ಟಾನ್ರಿ. ಈಗ ಹೆಣ್ಮಕ್ಳಿಗೆ ಎರಡು ಸಾವಿರ ರೂಪಾಯಿ ರೊಕ್ಕ ಹಾಕ್ಯಾನ, ಕರೆಂಟ್ ಬಿಲ್ಲಿಂದ ಫ್ರೀ ಇಟ್ಟಾನ, ಆಮೇಲೆ ಬಸ್ ಫ್ರೀ ಐತಿ, ಎಲ್ಲ ಅನುಕೂಲ ಮಾಡ್ಯಾನ.
ಸಿದ್ದರಾಮಯ್ಯ ಸರ್ಕಾರದ ಬಗ್ಗೆ ನಿಮ್ಗೆ ಏನು ಹೇಳ್ಬೇಕು ಅನ್ಸುತ್ತೆ ಕರ್ನಾಟಕದ?
ಐತ್ರಿ, ಎದಕ್ಕೆ ಬರ್ತೈತೆ ಅದು? ಸುಮ್ಮನೆ ದುಡ್ಡು ಇಷ್ಟು ಎಲ್ಲ ಅದಕ್ಕೂ ಇದಕ್ಕೂ ಫ್ರೀ ಮಾಡಿ ಎಲ್ಲ ಇದು ಮಾಡಿ ಸ ಬಸ್ಸುಗಳಿಗೆ ಎರಡು ಸಾವಿರ ಹಾಕಿ ಅತ್ತೆ ಸೊಸೆಗೆ ಜಗಳ ಇಟ್ಟು ಇದೆಲ್ಲ ಮಾಡ್ತಾರೆ.
ಮೋದಿ ಆಗ್ಬೇಕಂತ.
ಯಾವ ಕಾರಣಕ್ಕೆ ನರೇಂದ್ರ ಮೋದಿ ಅವರು ಆಗ್ಬೇಕು?
ಒಳ್ಳೆ ವ್ಯಕ್ತಿ, ಆತಗೆ ಬಂಧ ಬಾಂಧವ್ಯಗಳು ಏನೂ ಇಲ್ಲ, ಅದ್ರಗೋಸ್ಕರ.
ಈಗ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಅಧಿಕಾರದೊಳಗೆ ಐತಿ, ಈ ಸರ್ಕಾರದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಸರ್ಕಾರದ ಬಗ್ಗೆ ಗ್ಯಾರಂಟಿ ಸರ್ಕಾರ ಅಂತ ಹೆಸರಿದೆ ಅದಕ್ಕೆ. ಅಂದರೆ ಗ್ಯಾರಂಟಿಗಳು ಒಳ್ಳೇದಲ್ಲ ಅಂತ ನನ್ನ ಅಭಿಪ್ರಾಯ.
ಈಗ ಕರ್ನಾಟಕದೊಳಗೆ ಎರಡು ಸಾವಿರ ಹೆಣ್ಮಕ್ಳಿಗೆ ಕೊಡ ಅಂತಾರೆ, ಹೊಳ್ಳಿ ಬಸ್ ಫ್ರೀ ಮಾಡ್ಯಾರ, ಆ ಮಾತು ಬೇರೆ. ಹೊಳ್ಳಿಗೆ ಕೇಂದ್ರದೊಳಗೆ ಅಧಿಕಾರಕ್ಕೆ ಬಂದ್ವಿ ಅಂದ್ರೆ ನಾವು ಒಂದು ಕುಟುಂಬಕ್ಕೆ ಒಂದು ಲಕ್ಷ ಹಾಕ್ತೀವಿ, ಹೊಳ್ಳಿ ಒಂದು ಏನೋ ಯುವಕರಿಗೆ ಒಂದು ಲಕ್ಷ ಹಾಕ್ತೀವಿ ವರ್ಷಕ್ಕೆ ಅನ್ನೋ ಅಂತಾರೆ. ಇದ್ರ ಬಗ್ಗೆ ನಿಮ್ಗೆ ಏನು ಹೇಳ್ಬೇಕು ಅನ್ಸುತ್ತೆ?
ಅದು ಆ ಲೆಕ್ಕಾಚಾರ ನೋಡಿದ್ರೆ ಅವ್ರು ಇಂಡಿಯನ್ ಮಾರ್ತಾರಂತ ಲೆಕ್ಕ. ಈಗ ಒಂದು ಕುಟುಂಬಕ್ಕೆ ಅಂದರೆ ಕನಿಷ್ಠ ಅಂದರೆ ನಮ್ಮ ಇಂಡಿಯಾದಲ್ಲಿ ನಲವತ್ತು ಕೋಟಿ ಕುಟುಂಬ ಇರ್ತವೆ. ನಲವತ್ತು ಕೋಟಿ ಕುಟುಂಬಕ್ಕೆ ನಲವತ್ತು ಕೋಟಿ ಒಂದು ಲಕ್ಷ ಅಂದರೆ ಏನು? ನಮ್ಮ ಇಂಡಿಯಾ ಬಡ್ಜೆಟ್ಗಿಂತ ಜಾಸ್ತಿ ಆಗುತ್ತೆ. ನಮ್ಮ ಅಭಿಪ್ರಾಯ ಹಂಗದ.
ಸರ್ ನಮಸ್ಕಾರ, ನಿಮ್ಮ ಹೆಸರು?
ಹಾಂ, ನಮಸ್ಕಾರ. ನಮ್ಮ ಹೆಸ್ರು ಶರಣಪ್ಪ.
ಈಗ ಲೋಕಸಭಾ ಎಲೆಕ್ಷನ್ ಬಂತಲ್ರಿ, ಈಗ ನಿಮ್ಮ ಕೊಪ್ಪಳ ಲೋಕಸಭಾ ಕ್ಷೇತ್ರದೊಳಗೆ ಈ ಸಲ ಟಿಕೆಟ್ ಚೇಂಜ್ ಐತೆ ಅಂದ್ರೆ ಕಡಿ ಸಂಗಡ ತಪ್ಪೈತಿ ಇದ್ರ ಟಿಕೆಟ್, ಇದ್ರ ಬಗ್ಗೆ ನಿಮ್ಗೆ ಏನು ಹೇಳ್ಬೇಕನ್ಸುತ್ತೆ?
ಹೌದು ರೀ. ಹ್ಞೂ ಕರಡಿ ಸಂಗಣ್ಣಗೆ ಹತ್ತು ವರ್ಷ ಅಧಿಕಾರ ಕೊಟ್ಟರು. ಆತ ಮತ್ತು ಪಕ್ಷ ಬಿಟ್ಟು ಹೋಗ್ಬಾರ್ದಾಗಿತ್ತು ನಮ್ಮ ಪ್ರಕಾರ. ಅಂದರೆ ಆತಗೆ ನಿಂತು ಸಪೋರ್ಟ್ ಮಾಡಿದ್ರೆ ಮುಂದೆ ಆತಗಾದ್ರೂ ಒಳ್ಳೆ ಬೆಲೆ ಇರ್ತೈತೆ. ಅವ್ರು ಯಾವ ತೀರ್ಮಾನಕ್ಕೆ ಹೋಗ್ಯಾರೋ ಗೊತ್ತಿಲ್ಲ, ನಾವು ಅವ್ರಿಗಿನ್ನ ಸಣ್ಣವರು. ನಮ್ಮ ಪ್ರಕಾರ ಅಂದರೆ ಮೋದಿ ಸರ್ಕಾರ ಬರ್ಬೇಕು.
ಈಗ ಮೋದಿ ಸರ್ಕಾರ ಯಾಕೆ ಕೇಂದ್ರದೊಳಗೆ ಬರ್ಬೇಕನ್ಸುತ್ತೆ ಸರ್ ನಿಮಗೆ?
ನಮಗೆ ಹತ್ತು ವರ್ಷ ಆಡಳಿತ ನೋಡಿದ್ದೀವಿ. ಒಂದು ದೇಶದಲ್ಲಿ ಪ್ರಪಂಚದಲ್ಲಿ ಒಂದು ನಾಲ್ಕನೇ ಸ್ಥಾನಕ್ಕೆ ಬಂದಿತ್ತು. ಇವಾಗ ಮುಂದೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಆಗುತ್ತೆ ಎಂಬ ವಿಶ್ವಾಸಕ್ಕೆ ನಾವು ಮೋದಿ ಸರ್ಕಾರ ಬರ್ಬೇಕು.
ನಮಗೆ ಬಿ ಜೆ ಪಿ ಬರ್ಬೇಕು ಅನ್ಸುತ್ತೆ.
ಯಾಕೆ ಕೇಂದ್ರದೊಳಗೆ ಬಿ ಜೆ ಪಿ ಬರ್ಬೇಕು?
ಅಂದರೆ ಎಲ್ಲ ರೀತಿ ಒಳ್ಳೆ ಇದು ಮಾಡ್ತಾರೆ ಅಂತಂದು.
ಏನು ಒಳ್ಳೇದು ಮಾಡ್ಬೋದು ಮಾಡ್ತಾರೆ ಅನ್ಸುತ್ತೆ ನಿಮ್ಗೆ?
ಎಲ್ಲ ಮತ್ತು ಎಲ್ಲ ಗ್ಯಾಸು ಗೀಸು ಎಲ್ಲ ಫ್ರೀ. ಈಗ ಏನಂತಂದ್ರೆ ಅವಾಗೆಲ್ಲ ಕಷ್ಟಪಟ್ಟು ಎಲ್ಲ ಇದು ಮಾಡ್ತಿದ್ರು. ಒಂದು ಆಮೇಲೆ ಡಿಜಿಟಲ್ ಮಾಡ್ಯಾರ, ಆಮೇಲೆ ಪೇಟಿಎಮ್ ಮಾಡ್ಯಾರ. ಬ್ಯಾಂಕಿಗೆ ಅಲೆದಾಡೋದು ತಪ್ಪೈತಿ. ಗ್ಯಾಸಿಂದೆಲ್ಲ ಫ್ರೀ ಬರುತ್ತೆ. ಕುಂತಲ್ಲೇ ಫೋನ್ಯಾಗ ಬುಕ್ಕಿಂಗ್ ಮಾಡಿದ್ರೆ ಮನೆಗೆ ತಂದು ಬಿಡ್ತಾರೆ.
ಅಂದ್ರೆ ನಮ್ಮ ಭಾರತ ದೇಶ ಡಿಜಿಟಲ್ ಆಗೈತೆ ಅಂತಂದು ಹೇಳಂತಾರೆ.
ಹೌದು ರೀ, ಹೌದು.
ಈಗ ಮೋದಿ ಸರ್ಕಾರದ ಬಗ್ಗೆ ನಿಮ್ಗೆ ಒಳ್ಳೆ ಅಭಿಪ್ರಾಯ ಐತಿ. ಇವರ ಸಿದ್ದರಾಮಯ್ಯ ಸರ್ಕಾರದ ಬಗ್ಗೆ ನಿಮ್ಗೆ ಏನು ಹೇಳ್ಬೇಕು ಅನ್ಸುತ್ತೆ ಕರ್ನಾಟಕದವ್ರು?
ಐತ್ರಿ, ಎದಕ್ಕೆ ಬರ್ತೈತೆ ಅದು? ಸುಮ್ಮನೆ ದುಡ್ಡು ಇಷ್ಟು ಎಲ್ಲ ಅದಕ್ಕೂ ಇದಕ್ಕೂ ಫ್ರೀ ಮಾಡಿ ಎಲ್ಲ ಇದು ಮಾಡಿ ಸ ಬಸ್ಸುಗಳಿಗೆ ಎರಡು ಸಾವಿರ ಹಾಕಿ ಅತ್ತೆ ಸೊಸೆಗೆ ಜಗಳ ಇಟ್ಟು ಇದೆಲ್ಲ ಮಾಡ್ತಾರೆ.
ನಮ್ಮ ಹೆಸ್ರು ಯಮನೂರಪ್ಪ ರೀ.
ಈಗ ಲೋಕಸಭಾ ಎಲೆಕ್ಷನ್ ಬಂದ್ರೆ ನಿಮ್ ಪ್ರಕಾರ ನಮ್ಮ ದೇಶದ ಪ್ರಧಾನಮಂತ್ರಿ ಯಾರಾಗ್ಬೇಕು ಅನ್ಸುತ್ತೆ?
ಪ್ರಧಾನಮಂತ್ರಿ ರಾಹುಲ್ ಗಾಂಧಿ ಆದ್ರೆ ಬೇಷ್.
ಯಾಕೆ ಕಾರಣಕ್ಕೆ ರಾಹುಲ್ ಗಾಂಧಿ ಅವರ?
ಏನಿಲ್ಲ, ಅನುಕೂಲ ಮಾಡಿಕೊಟ್ಟಾನ್ರಿ. ಈಗ ಹೆಣ್ಮಕ್ಳಿಗೆ ಎರಡು ಸಾವಿರ ರೂಪಾಯಿ ರೊಕ್ಕ ಹಾಕ್ಯಾನ, ಕರೆಂಟ್ ಬಿಲ್ಲಿಂದು ಫ್ರೀ ಇಟ್ಟಾನ, ಆಮ್ಯಾಗ ಬಸ್ಸು ಫ್ರೀ ಐತಿ, ಎಲ್ಲ ಅನುಕೂಲ ಮಾಡ್ಯಾನ.
ಅಂದ್ರೆ ಗ್ಯಾರಂಟಿ ನೋಡಿ ನಿಮ್ಗ ಕಾಂಗ್ರೆಸ್ ಬೆಂಬಲಿಸ್ಬೇಕಂತ ಬೆಂಬಲಿಸ್ಬೇಕು ಅನ್ಸುತ್ತೆ?
ಇಲ್ರಿ, ಅದ್ರದ್ದು ಗ್ಯಾರಂಟಿ ಸಂಬಂಧ ಏನು ನಾವೇನು ಓಟ್ ಹಾಕೋದಿಲ್ಲ ರೀ. ಮೊದ್ಲಾಶೆನ ನಾವು ಕಾಂಗ್ರೆಸ್ನ್ಯಾಗ ಇದೀವಿ, ಕಾಂಗ್ರೆಸ್ಸಿಗೆ ಓಟ್ ಮಾಡೋದು.
ಪ್ರಧಾನಮಂತ್ರಿ ಯಾರಾಗ್ಬೇಕು? ಯಾವ ಕಾರಣಕ್ಕೆ ರಾಹುಲ್ ಗಾಂಧಿ ಅವ್ರ?
ಎಲ್ಲ ಸೌಲಭ್ಯ ಐತ್ರಿ ಅದಕ್ಕೆ.
ಈಗ ಮೋದಿ ಅವರು ಹೆಂಗ್ ಕೆಲಸ ಮಾಡಿದಾರ ಅನ್ಸುತ್ತೆ?
ಮೋದಿ ಅವರು ನಮಗೆ ಮಾಡಿ ಏನು ಮಾಡಿಲ್ರಿ ನಮ್ಗೆ.
ಅಲ್ಲ, ದೇಶದ ಕೆಲಸ ಹೆಂಗ್ ಅನ್ಸುತ್ತೆ ಅವ್ರದ್ದು?
ನಮಗೆ ಆಗಿಲ್ಲ ಬಿಡ್ರಿ.